ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಬಂದು ಸ್ಟೋನ್ ಶಾರ್ಟ್ ನೆಕ್ಲೆಸ್ ನೋಡ್ರಿ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ. ಹಾಗೆ ಇಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಏಡಿ ಸ್ಟೋನ್ ಬಳಸಿದ್ದಾರೆ, ಹಾಗಾಗಿ ಇವು ಹರಳುಗಳು ಉದುರುವುದಿಲ್ಲ. ಹಾಗೆ ಇದ್ರ ಬೆಲೆ 600 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಮೊದಲನೇದಾಗಿ ನೋಡಿದ್ದು ಗ್ರೀನ್ ಸ್ಟೋನಲ್ಲಿ. ಇದನ್ನು ನೋಡ್ಬೋದು, ಇದು ಪಿಂಕ್ ಸ್ಟೋನ್ ಇದೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದು ನೆಕ್ಸ್ಟ್ ಬಂದುಬಿಟ್ಟು ಮೂರು ಕಲರ್ ಇದೆ ನೋಡಿ, ಗ್ರೀನು, ವೈಟು ಮತ್ತು ಪಿಂಕ್ ಕಲರಲ್ಲಿದೆ. ಹಾಗೆ ಇದು ಫುಲ್ಲು ವೈಟ್ ಸ್ಟೋನಲ್ಲಿದೆ. ಇದು ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತಂದರೆ, ಇಲ್ಲಿ ತೋರಿಸ್ತೀವಿ ನೋಡಿ, ಇವರು ಸಿಸ್ಟರ್ ಹಾಕ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಡೈಮಂಡ್ ಥರ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ವಾಟ್ಸಪ್ ನಂಬರಲ್ಲೇ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಇದು 1 ಗ್ರಾಮ್ ಗೋಲ್ಡ್ ಲಾಂಗ್ ಚೈನು. ಹಾಗೆ ಇದು ದಶಾವತಾರ ಡಿಸೈನಲ್ಲಿದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇದ್ರುದ್ದ ಒಂದು 30 ಇಂಚಿದೆ. ಇದನ್ನು ನೀವು ತಾಳಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು ನೋಡಿ, ಇಲ್ಲತ್ತಂದರೆ ಡಾಲರ್ ಕೂಡ ಹಾಕ್ಕೋಬೋದು. ಇದು ಬ್ರ್ಯಾಂಡು ರಾಣಿ ಗೋಲ್ಡ್ನವರು. ವಾಟರ್ ಪ್ರೂಫ್ ಇರುತ್ತೆ. ಹಾಗೆ ನೀವು ಸೋಪ್ ವಾಟ್ರು, ಪರ್ಫ್ಯೂಮ್ ಅದು ಹಾಕದೆ ಯೂಸ್ ಮಾಡಿದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡ್ಬೋದು. ಇಲ್ಲತ್ತಂದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ ನೋಡಿ, ಒಮ್ಮೆ ಹೋಗಿ ವಿಸಿಟ್ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಾವೆ. ಹಾಗೆ ಇವ್ರದ್ದಿಲ್ಲಿ ಬಟ್ಟೆ ಅಂಗಡಿ ಕೂಡ ಇದೆ ನೋಡಿ. ಹೆಣ್ಮಕ್ಳಿಗೆ ಏನೇನು ಬೇಕು ಎಲ್ಲ ತರಹದ ಐಟಮ್ಸ್ ಕೂಡ ಇವ್ರ ಹತ್ರ ಇದ್ದಾವೆ. ಇದು 2 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಇದಕ್ಕೆ ಟೈಗರ್ ಜುಮ್ಕ ಅಂತ ಕರೀತಾರೆ, ಯಾಕಂದರೆ ಮೇಲೆ ಡಿಸೈನ್ ನೋಡ್ಬೋದು, ಟೈಗರಲ್ಲಿ ಡಿಸೈನ್ ಕೊಟ್ಟಿದ್ದಾರೆ, ಹಾಗಾಗಿ ಟೈಗರ್ ಜುಮ್ಕ ಅಂತ ಕರೀತಾರೆ. ಕೆಳಗಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ ಫಿನಿಶಿಂಗ್ ಜುಮ್ಕಾದಲ್ಲಿ. ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆ ಇದ್ರ ರೇಟ್ ಕೇಳಿದ್ರಂತೂ ಫುಲ್ಲು ಫಿದಾ ಆಗೋಗ್ಬಿಡ್ತೀರಾ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಹೇಳೋದಾಯ್ತಂದರೆ ಬರೀ 300 ರೂಪಾಯಿ ನೋಡಿ. ಇದರಲ್ಲಿ ಗ್ರೀನು ಮತ್ತು pink colour, white colour stone ಕೊಟ್ಟಿದ್ದಾರೆ. ಹಾಗೆ ಇದು ಏಡಿ ಸ್ಟೋನ್ ಆಗಿರೋದ್ರಿಂದ ಬಾಳಿಕೆ ತುಂಬ ದಿನ ಬರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು 1 ಗ್ರಾಮ್ ಗೋಲ್ಡ್ ಬೆಳ್ಳಿ ಮೋಡ ಕಿವಿ ಓಲೆಗಳು ನೋಡಿ. ಇಲ್ಲಿ ಬೆಳ್ಳಿ ಮೋಡ ಕಿವಿ ಓಲೆಗಳ ಜೊತೆ ಮಾಟಿಲ್ ಕೂಡ ಕೊಟ್ಟಿದ್ದಾರೆ. ಇದು 10 ಸ್ಟೆಪ್ಪಲ್ಲಿದೆ, ನೋಡ್ಬೋದು ನೀವು. ಎಷ್ಟು ಚೆನ್ನಾಗಿದೆ ಅಲ್ವಾ ಕಾಂಬಿನೇಷನು? ಮದುವೆಗಾಗಲಿ ಯಾವುದಾದ್ರೂ ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಒರಿಜಿನಲ್ ಡೂಪ್ಲಿಕೇಟಾ ಅಂತ ತಿಳ್ಕೊಬೇಕಂದ್ರೆ ನೀವು ಈ ಥರ ಕೂಡ ಕಂಡು ಹಿಡಿಬೋದು. ಯಾವಾಗಲೂ ಬೆಳ್ಳಿ ಮೋಡ ಜುಮ್ಕಗಳಿಗೆ ಹಾಲ್ ಕಲರ್, ಅಂದರೆ ಸ್ವಲ್ಪ ಕ್ರೀಮಿಶ್ ಕಲರಲ್ಲಿ ಮುತ್ತುಗಳು ಇರ್ತವೆ, ವೈಟ್ ಮುತ್ತುಗಳನ್ನು ಕೊಟ್ಟಿರಲ್ಲ. ಹಾಗೆ ಅದ್ರ ಸುತ್ತಲೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿರ್ತಾರೆ ನೋಡಿ ಒರಿಜಿನಲ್ಲು. ಈಗ ನಾವು ಅಳ್ಳಾಡಿಸಿದ್ರೆ ಬಳಕಬೇಕದು, ಸೊಟ್ಟ ಅದಿರಬಾರ್ದು, ಬಳಕಬೇಕು. ಇದಿತ್ತಂದರೆ ಒರಿಜಿನಲ್ಲು ಬೆಳ್ಳಿ ಮೋಡ ಕಿವಿಓಲೆಗಳಂತ ಅನ್ಕೋಬೇಕು ನೀವು.
ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಮಾಟಿಲು ಮತ್ತು ಜುಮ್ಕ ಸೇರಿಬಿಟ್ಟು 2000 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ ಮಾಡಿ, ಇಲ್ಲತ್ತಂದರೆ ಈ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇದು ವಿಕ್ಟೋರಿಯನ್ ಶಾರ್ಟ್ ನೆಕ್ಲೆಸ್ ನೋಡಿರಿ. ಇದಕ್ಕೆ ಇಲ್ಲತ್ತಂದರೆ ನೀವು ಚೌಕರ್ ಅಂತಲೂ ಕರಿಬೋದು. ಮೇಲೆ ಒಂದು ಬ್ಲ್ಯಾಕ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ಚಿಕ್ಕ ಚಿಕ್ಕದಾಗಿ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು? ಹಾಗೆ ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನು ಮಸ್ತಾಗಿದ್ದಾವೆ ನೋಡ್ಬೋದು. ಇದನ್ನು ಸ್ಯಾರಿಲಿ ಮಂಗಳಸೂತ್ರದ ಜೊತೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೈಟ್ ವೇರ್ ಎಲ್ಲಾದರೂ ಹೋಗಬೇಕಾದ್ರೆ ನೈಟ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕೂಡ ಹೊಳಿತಾ ಇರುತ್ತೆ. ಹಾಗೆ ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ. ನಾವು ಫಸ್ಟ್ ತೋರಿಸಿದ್ದು ಬ್ಲ್ಯಾಕಲ್ಲಿತ್ತು, ಇದು ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ನಿಮಗೆ ಚೈನ್ ಬೇಕಂದರೆ ಚೈನ್ ಹಾಕಿಕೊಡ್ತಾರೆ, ಇಲ್ಲತ್ತಂದರೆ ಥ್ರೆಡ್ ಬೇಕಂದರೆ ಥ್ರೆಡ್ ಕೂಡ ಹಾಕಿಕೊಡ್ತಾರೆ ನೋಡಿ. ಇದರಲ್ಲಿ ಇನ್ನೂ ಕಲರ್ಗಳಿದ್ದಾವೆ, ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಇದರಲ್ಲಿ ಇನ್ನೊಂದು ಬೇಬಿ ಪಿಂಕಲ್ಲಿ ಕೂಡ ಇದೆ ನೋಡಿ. ಮೂರು ಕಲರ್ ಇದ್ದಾವೆ ಇದರಲ್ಲಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ಇವು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಇದರಲ್ಲಿ 5 ಕಲರ್ ಕೊಟ್ಟಿದ್ದಾರೆ. ಗ್ರೀನು, ಬ್ಲ್ಯಾಕು ಮತ್ತು ಬ್ಲೂ ಕಲರ್, ವೈಟು ಮತ್ತು ರೆಡ್ ಕಲರ್ ಕೊಟ್ಟಿದ್ದಾರೆ. ಹಾಗೆ ಇದನ್ನು ನೀವು 2 ಇನ್ 1 ಆಗಿ ಯೂಸ್ ಮಾಡ್ಕೋಬೋದು. ಫ್ರಂಟಲ್ಲಿರೋದು ಮಾತ್ರನೂ ಹಾಕ್ಕೋಬೋದು, ಇಲ್ಲತ್ತಂದರೆ ಸುತ್ತಲೂ ಕೊಟ್ಟಿದ್ದಾರೆ ನೋಡಿ. ಬ್ಯಾಕಲ್ಲಿ ಸ್ಟೋನಿಂದು ಏನದು ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಹಿಂದೆ ತಿರುಪ ಕೂಡ ಕೊಟ್ಟಿದ್ದಾರೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಒಂದು ಜೊತೆಗೆ 350 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು 2 gram gold crystal beads long ಹಾರ. ಏನು ಮಸ್ತಾಗೈತೆ ನೋಡ್ಬೋದು. ಪದಕ ನೋಡಿದರೆ ತಗೋಬೇಕನ್ಸುತ್ತೆ, ಯಾಕಂದರೆ ಮಧ್ಯದಲ್ಲಿ ಕೃಷ್ಣ ಕೊಟ್ಟಿದ್ದಾರೆ ಪದಕದಲ್ಲಿ. ಹಾಗೆ ಮೇಲೆ ನೋಡ್ಬೋದು ಕಾಳಿಂಗರಾಯನ ಡಿಸೈನ್ ಕೊಟ್ಟಿದ್ದಾರೆ. ಸುತ್ತಲೂ ಕೃಷ್ಣನ ಸುತ್ತಲೂ ಎಲ್ಲರೂ ನೃತ್ಯ ಮಾಡ್ತಾ ಇರೋ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇವು ಕ್ರಿಸ್ಟಲ್ ಬೀಡ್ಸ್ ಒಂದು 20 ಎಳೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮನಿ ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಪದಕ ಹೆಂಗಿದೆ ನೋಡಿ, ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟು ಅದಕ್ಕೆ ಹಿಂದೆ ತಿರ್ಪ ಕೊಟ್ಟಿಲ್ಲ, ಫ್ರೆಶಿಂಗ್ ಕೊಟ್ಟಿರ್ತಾರೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರ ಬೆಲೆ ಜಸ್ಟ್ 1000 ರೂಪಾಯಿ ಆಗುತ್ತೆ ನೋಡಿ. ಕಿವಿ ಓಲೆಗಳು ಮತ್ತು ಲಾಂಗ್ ನೆಕ್ಲೆಸ್ ಸೇರಿಬಿಟ್ಟು 1000 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇಲ್ವಾದರೆ ಇವ್ರ ಶಾಪು ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ಇದು 2 ಗ್ರಾಮ್ ಗೋಲ್ಡ್ ಚೋಕರ್ ಸೆಟ್ಟು. ಏನು ಮಸ್ತಾಗೈತೆ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನೋಡೋದಾತಂದರೆ ನೋಡಿ, ಮೆರೂನ್ ಕಲರು ಮತ್ತು ವೈಟ್ ಮುತ್ತುಗಳನ್ನು ಕೊಟ್ಟು ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಹೆಂಗೆ ಬರುತ್ತೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಇದನ್ನು ನೀವು ಚೋಕರ್ ಥರ ಹಾಕ್ಕೋಬೋದು ನೋಡಿ. ಬ್ಯಾಕಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ 700 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇವು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡ್ರಿ, ಏನು ಮಸ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದ್ದಾವೆ. ಹಾಗೆ ಇವು ನೋಡೋದಾತಂದರೆ ಒಂದಕ್ಕಿಂತ ಒಂದು ಡಿಸೈನ್ ಸೂಪರ್ ಆಗಿದ್ದಾವಲ್ವ? ಇದ್ರ ಬೆಲೆನೂ ಕೂಡ ತುಂಬ ಕಡಿಮೆ ಇದೆ, 160 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಇದರಲ್ಲಿ ಡಿಸೈನ್ ಕೂಡ ಬೇರೆ ಬೇರೆ ಥರ ಇದ್ದಾವೆ ನೋಡಿ. ಒಂದು ರೌಂಡ್ ಶೇಪಲ್ಲಿದೆ, ಇನ್ನೊಂದು ಸ್ಕ್ವೇರ್ ಶೇಪಲ್ಲಿದೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರನ್ನೇ ನೀವು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇಲ್ಲಿ ಇಷ್ಟು ಕಲರ್ ಮಾತ್ರ ತೋರಿಸ್ತಾ ಇರೋದು. ಇದರಲ್ಲಿ ತುಂಬ ಅಂದರೆ ತುಂಬ ಕಲರ್ಸ್ಗಳಿದ್ದಾವೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದನ್ನು ನೀವು ಡೈಲಿ ವೇರ್ ಮಾಡ್ಬೋದು ನೋಡಿ. ಇದು ಕೆಂಪು ಜ್ಯುವೆಲರಿ ಸೆಟ್ ನೋಡಿ, ಡೈಮಂಡ್ ಥರ ಹೊಳಿತಾ ಇದೆ. ಇದು ಕೆಂಪು ಸೆಟ್ ಅಂತ ಕರೀತಾರೆ. ಇದಕ್ಕೆ ಸ್ವಲ್ಪ ಗೋಲ್ಡ್ ಟಚ್ ಇರುತ್ತೆ ಅಂತ ಹೇಳ್ತಾರೆ ನೋಡಿ ಫಿನಿಶಿಂಗಲ್ಲಿ. ಹಾಗಾಗಿ ಇದಕ್ಕೆ ರೇಟು ಕೂಡ ಜಾಸ್ತಿ ಇರುತ್ತೆ. ಕ್ವಾಲಿಟಿ ನೋಡೋದಾಯ್ತಂದರೆ ನೋಡ್ಬೋದು, ಜೂಮಾಗಿ ತೋರಿಸ್ತಾ ಇದ್ದೀನಿ. ಏನು ಮಸ್ತಾಗಿದೆ ಅಲ್ವಾ? ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಕೂಡ ಇದೆ. ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದನ್ನು ಶೋರೂಮಲ್ಲಿ ತೋರಿಸ್ತಾ ಇರೋದಲ್ಲ, ಆಚೆ ಬಂದು ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು. ಹೆಂಗೆ ಹೊಳಿತಾ ಇದೆ ಅಲ್ವಾ? ಹಾಗೆ ಇದ್ರ ಬೆಲೆ ಕೂಡ ಹೇಳ್ತೀನಿ ನೋಡಿ. ನೆಕ್ಲೆಸು ಮತ್ತು ಕಿವಿ ಓಲೆಗಳೆರಡು ಸೇರಿಬಿಟ್ಟು 3000 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.